ಬ್ರೋಕೊಲಿಯನ್ನು ಚೆನ್ನಾಗಿ ತೊಳೆದು ಬಾಯ್ಲ್ ಮಾಡಿ, ಅರ್ಧ ಬಾಯ್ಲ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಬಾಯ್ಲ್ ಮಾಡಿ ವೆಜಿಟೇಬಲ್ಲು ಸೇರಿಸಬಹುದು. ಬೀಟ್ರೋಟ್ ತೊಗೊಂಡಿದ್ದೀವಿ ನಾವು, ಎಲ್ಲ ತರಕಾರಿಗಳು ಹಾಕಬಹುದು. ತುಂಬ ಚೆನ್ನಾಗಿರುತ್ತೆ ಚಾಟ್ಸು. ಗೊಜ್ಜಿಗಾದರೆ ಮಸಾಲೆ ಇಡಬೇಕು. ಇದು ಸುಮ್ಮನೆ ನಾಲ್ಕು ಇಂಗ್ರೀಡಿಯೆಂಟ್ಸಲ್ಲಿ ತಯಾರು ಮಾಡಬಹುದು. ಎಣ್ಣೆ ಕಾಯಿಸಿ ಸಾಸಿವೆ ಸಾಸಿವೆ ಹಾಕಿದಾದಮೇಲೆ ಎರಡು ಮೂರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಇದಕ್ಕೆ, ಅದು ಕರಿ ಆಗಿರೋದ್ರಿಂದ, ಕರಿ ಆದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು. ಇದು ಚಾಟ್ಸ್ ಆಗೋದ್ರಿಂದ ಅದು ಬಾಯಿಗೆ ಸಿಕ್ಕಿದ್ರೆ ಎಣ್ಣೆ ಕರಿದಿರೋದು ತುಂಬ ಚೆನ್ನಾಗಿರುತ್ತೆ. ಕಟ್ ಮಾಡಿ ಹಾಕ್ಕೊಳ್ಳಿ. ಅದು ಸ್ವಲ್ಪ ಡ್ರೈ ಆಗೋ ತನಕ ಕೈಯಾಡಿಸಿ ಕರ್ಬೇವಿನ ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ, ಈರುಳ್ಳಿ ಅರ್ಧ ಡ್ರೈ ಆಗಬೇಕು. ಈರುಳ್ಳಿ ಅರ್ಧ ಬೇಯೋ ತನಕ ಸ್ವಲ್ಪ ಕೈಯಾಡಿಸಿ ನಂತರ ಬ್ರೋಕೊಲಿಯನ್ನು ನೀರಿನಲ್ಲಿ ಅರ್ಧ ಸೋ ಅರ್ಧ ಬೆಂದಿರೋದನ್ನು ಸೋಸಿ, ಅರ್ಧ ಸೋಸಿದ ನನ್ ಬೆಂದಿದ ಬ್ರೋಕೊಲಿಯನ್ನು ಫ್ರೈ ಒಳಗೆ ಹಾಕಿ. ವೆಜಿಟೇಬಲ್ ಯಾವುದೇ ಬೇಕಾದ್ರೆ ಹಾಕ್ಬೋದು, ಕ್ಯಾರೆಟು, ಬೀಟ್ರೋಟು. ಕ್ಯಾರೆಟ್ ಹಾಕಿದ್ರೆ ಕಲ್ಲರ್ ಚೇಂಜ್ ಆಗುತ್ತೆ, ಆದರೆ ಪ್ರೋಟೀನ್ ಜಾಸ್ತಿ ಒಳ್ಳೆಯದದು ಅಂತ ಕ್ಯಾರೆಟು ಹಾಕ್ಬೋದು. ಕ್ಯಾರೆಟ್ ಅದೇ ಥರ ಒಂದೇ ತಿನ್ನೋಕ್ಕೆ ಬೇಜಾರಾಗಿದ್ರೆ ಈ ಥರ ತರಕಾರಿ ಜೊತೆಗೆ ಹಾಕ್ಕೊಂಡು ತಿಂದರೆ ಒಳ್ಳೆಯದು. ಬೀಟ್ರೋಟ ಕಲ್ಲರ್ ಚೇಂಜ್ ಆಗುತ್ತೆ ಅಷ್ಟೇ, ಆದರೆ ಟೇಸ್ಟ್ ಏನು ತೊಂದರೆ ಇಲ್ಲ. ಬೀಟ್ರೋಟ್ ಜಾಸ್ತಿ ತಿನ್ನೋದು ಒಳ್ಳೆಯದು. ಚಾಟ್ಸಾಗಾದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಿನ್ನೇನು ಪಲ್ಯ ಚಾಟ್ಸ್ ಅಷ್ಟೇ ಮಾಡೋಕ್ಕಾಗೋದು, ಅದರಿಂದ ನಾವು ಚಾಟ್ಸಾಗಿ ಜಾಸ್ತಿ ಯೂಸ್ ಮಾಡ್ಬೋದು ಬೀಟ್ರೋಟ್ನ. ಅದಕ್ಕೆ ಸ್ವಲ್ಪ ನೀರಿನಂಶ ಎಲ್ಲ ಬಿಡಬೇಕು, ಅವಾಗೇ ಚೆನ್ನಾಗಿರೋದು ಚಾಟ್ಸು. ಡ್ರೈ ಆಗಿರೋದ್ರೆ ಸಂಜೆ ಹೊತ್ತಾಗ ಕೂತ್ಕೊಂಡು ಟೀ ಜೊತೆಗೆ ತಿಂದರೆ ಸೂಪರಾಗಿರುತ್ತೆ. ತರಕಾರಿಗಳನ್ನು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆಯದಾಗ ದೇಹಕ್ಕೆ. ಚಾಟ್ಸ್ಗಳು ಮಸಾಲೆ ಒಂದು ತಂದಿಟ್ಕೊಂಬಿಟ್ರೆ ಅದು ಗರ ಜೊತೆಗೆ ಗರಂ ಮಸಾಲ ಒಂದು ಹಾಕಿ, ಗರಂ ಮಸಾಲ ಅರ್ಧ ಸ್ಪೂನ್ ಹಾಕಿ, ನಂತರ ಚಾಟ್ ಮಸಾಲ ಅರ್ಧ ಸ್ಪೂನ್ ಹಾಕಿ, ಉಪ್ಪು ಅರ್ಧ ಸ್ಪೂನು ಸಾಕು. ಸ್ವಲ್ಪ ಬಾಯ್ಲ್ ಮಾಡುವಾಗ ಹಾಕಿರ್ತೀವಿ. ನಂತರ ಎಲ್ಲ ಫ್ರೈ ಮಾಡಿ ಫ್ರೈ ಮಾಡಿ ಎಲ್ಲ ನೀರಿನಂಶ ಎಲ್ಲ ಹೋಗೋ ತನಕ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿ, ನಂತರ ತುಪ್ಪ ಹಾಕಿ ಫ್ರೈ ಮಾಡಿದ್ರೆ ಅದರ ಸ್ಮೆಲ್ಲು ಚೆನ್ನಾಗಿರುತ್ತೆ, ಘಮ ಘಮ ಅನ್ನುತ್ತಾ ಇರುತ್ತೆ. ಸಂಜೆ ಹೊತ್ತಿಗೆ ಟೀ ಜೊತೆಗೆ ಏ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಎಣ್ಣೆ ಕರ್ದಿರೋದು ತಿನ್ನೋದ್ಕಿಂತ ಇದು ಬೆಸ್ಟು. ಸೌತೆಕಾಯಿ, ಒಂದು ಟೊಮೊಟೊ, ಈರುಳ್ಳಿ ಹಾಕ್ಕೊಂಡು, ಕೊತ್ತಂಬರಿ ಹಾಕ್ಕೊಂಡು ಉದುರಿಸ್ಕೊಂಡು ತಿಂದರೆ.